ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈಗ ಹೊಸಗನ್ನಡ ಕಾವ್ಯಮಾಲೆಯಲ್ಲಿ ಮೂರು ಪದ್ಯಗಳನ್ನು ನಾವು ಈಗ ತಿಳ್ಕೊಂಡ್ವಿ. ನಾಲ್ಕನೇ ಪದ್ಯ ಅಕ್ಷರ ಎಂಬ ಪದ್ಯ. ಇಂದು ನಾವು ಅಕ್ಷರ ಎಂಬ ಪದ್ಯವನ್ನು ನೋಡೋಣ. ಮೊದಲಿಗೆ ಈ ಅವಧಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾಲ್ಕನೇ ಪದ್ಯ ಅಕ್ಷರ. ಇಲ್ಲಿವರೆಗೆ ನಾವು ಮೂರು ಪದ್ಯಗಳಂದರೆ ಒಂದು ಮುಂಗಾರು, ಎರಡು ಪ್ರೇಮ ಸೌದಾಗಾರ, ಮೂರನೇದು ಯಾವುದಂದರೆ ಯಾರಿಗೆ ಬೇಕಾಗೈತಿ ನಿಮ್ಮ ಕವಿತಾ. ಮೂರು ಪದ್ಯಗಳನ್ನು ನಾವು ನೋಡ್ಕೊಂಡ್ವಿ. ಈಗ ನಾಲ್ಕನೇ ಪದ್ಯ ಅಕ್ಷರ. ಆ ಪದ್ಯವನ್ನು ನೋಡೋಕ್ಕಿಂತ ಪೂರ್ವದಲ್ಲಿ ಮೊದಲಿಗೆ ಎಂ ಗೋಪಾಲಕೃಷ್ಣ ಅಡಿಗರು ಅವರ ಪರಿಚಯವನ್ನು ತಿಳಿದುಕೊಳ್ಳೋಣ. ಅಂದರೆ ಅಕ್ಷರ ಪದ್ಯವನ್ನು ಬರೆದ ಕವಿಯಾದ ಎಂ ಗೋಪಾಲಕೃಷ್ಣ ಅಡಿಗರ ಒಂದು ಪರಿಚಯವನ್ನು ನಾವು ಮೊದಲಿಗೆ ತಿಳಿದುಕೊಳ್ಳೋಣ. ಪಿ ಲಂಕೇಶ್ರವರು ಹೇಳುವಂತೆ ಒಂದು ಜನಾಂಗದ ಕಣ್ಣು ತೆರೆಸಿದ ಕವಿ ಎಂದೇ ಖ್ಯಾತನಾದ ಎಂ ಗೋಪಾಲಕೃಷ್ಣ ಅಡಿಗರು ನವೋದಯದ ನಂತರ ಬರ್ತಕ್ಕಂಥ ಸಾಹಿತ್ಯವಾದ ನವೋದಯ ನವ್ಯ ನಂತರ ಬರ್ತಕ್ಕಂಥ ನವೋದಯ ಪ್ರಗತಿಶೀಲ, ಪ್ರಗತಿಶೀಲದ ನಂತರ ಬರ್ತಕ್ಕಂಥ ಸಾಹಿತ್ಯ ನವ್ಯ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಎಂ ಗೋಪಾಲಕೃಷ್ಣ ಅಡಿಗರ ಹೆಸರು ಸ್ಥಿರ ಮತ್ತು ಹೆಚ್ಚು ಮಹತ್ವವುಳ್ಳಂತಹ ಕವಿ ಎಂ ಗೋಪಾಲಕೃಷ್ಣ ಅಡಿಗರಾಗಿದ್ದಾರೆ. ಅವರ ಪರಿಚಯವನ್ನು ನಾವಿಂದು ತಿಳಿದುಕೊಳ್ಳೋಣ. ಇವರ ಪೂರ್ಣ ಹೆಸರು ಮೋಗೇರಿ ಗೋಪಾಲಕೃಷ್ಣ ಅಡಿಗರು ಅಂತ. ಇವರು 18 ಫೆಬ್ರವರಿ 1918ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೋಗೇರಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ರಾಮಪ್ಪ, ತಾಯಿ ಗೌರಮ್ಮ ಅಂತ.
ಇವರು ಆರಂಭಿಕ ವಿದ್ಯಾಭ್ಯಾಸ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೂ ಅನಂತರ ಮೈಸೂರಿನಲ್ಲಿ BA MA ಪದವಿಯನ್ನು ಪಡೆದು ಮೊದಲು ಇವರು ಗುಮಾಸ್ತ ಹುದ್ದೆಗೆ ಸೇವೆ ಸೇರ್ಕೊಂತಾರೆ. ಅನಂತರ ಇವರು ಪ್ರೌಢಶಾಲೆಯ ಉಪಾಧ್ಯಾಯರಾಗಿ, ಅನಂತರ ಮೈಸೂರಿನ ಶಾರದಾ ವಿಲಾಸ್ ಕಾಲೇಜಿನಲ್ಲಿ, ಸೆಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಹಾಗೂ ಕುಮಟಾದ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದರ ನಂತರ 1964ರಲ್ಲಿ ಇವರು ಎಲ್ಲಿ ಅಂತಂದ್ರೆ ಸಾಗರದ ಲಾಲ್ ಬಹದ್ದೂರ್ ಕಾಲೇಜ್, ಉಡುಪಿಯ ಪೂರ್ಣ ಪ್ರಜ್ಞಾ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದರ ಅನಂತರ ನ್ಯಾಷನಲ್ ಬುಕ್ ಟ್ರಸ್ಟ್ನ ನಿರ್ದೇಶಕರಾಗಿ, ಆಮೇಲೆ ಸಿಮ್ಲಾದ National Institute of Advance Studies research fellow ಆಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದಾರ ಅಂತ ನಾವಿಲ್ಲಿ ನೋಡ್ಕೋಬೇಕಾಗತ್ತೆ. ಇವರು ತಮ್ಮ 13ನೇ ವಯಸ್ಸಿನಲ್ಲೇ ಕಾವ್ಯ ರಚನೆಯನ್ನು ಮಾಡಲಿಕ್ಕೆ ತೊಡಗಿದರು. ಚಿಕ್ಕ ವಯಸ್ಸಿನಲ್ಲೇ ಅಂದ್ರೆ ಇವರ ಕುಟುಂಬದ ಆ ಒಂದು ಸಾಹಿತ್ಯದ ಪ್ರಭಾವ ಬೇರೂರಿತ್ತು. ತಂದೆಯ ಒಂದು ಮಾರ್ಗದರ್ಶನದಲ್ಲಿ ಬಾಲ್ಯದಲ್ಲಿರುವಾಗಲೇ ರಾಮಾಯಣ ಮಹಾಭಾರತಗಳ ಪುಸ್ತಕ ಅಧ್ಯಯನ ಮಾಡಿದಂತಹ ಮೂಗೇರಿ ಗೋಪಾಲಕೃಷ್ಣ ಅಡಿಗರು 13ನೇ ವಯಸ್ಸಿನಲ್ಲಿದ್ದಾಗಲೇ ಕಾವ್ಯ ರಚನೆಗೆ ತೊಡಗ್ತಾರೆ. ಇವರ ಒಂದು ಮೊದಲ ಕವನ ಸಂಕಲನ ಭಾವತರಂಗ ಅಂತ 1974 ಮೊದಲಿಗೆ ಇವರು ಬರೆದದ್ದು ಭಾವತರಂಗ ಅಂತ. ಅನಂತರ ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಚಂಡಮದ್ದಳೆ, ಭೂಮಿಗೀತ, ವರ್ಧಮಾನ, ಸುವರ್ಣ ಪುತ್ಥಳಿ ಅಂತ ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಕಥಾ ಸಂಕಲನಗಳನ್ನು ನಾವು ನೋಡಿಕೊಂಡಾಗ ಹುಲಿರಾಯ ಮತ್ತು ಇತರ ಕಥೆಗಳಂತ ಕಥಾ ಸಂಕಲನವನ್ನು ಸಹ ಬರೆದಿದ್ದಾರೆ. ಅದೇ ರೀತಿ ಕಾದಂಬರಿಗಳು ಅನಾಥ, ಆಕಾಶ ದೀಪ ಎರಡು ಕಾದಂಬರಿಗಳನ್ನು ಇವರು ಬರೀತಾರೆ. ಅಲ್ಲದೆ ಅನುವಾದಿತ ಕೃತಿಗಳು ಸಹ ಇವರು ಅನುವಾದ ಮಾಡ್ತಾರೆ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ. ಹುಲ್ಲಿನ ದಳಗಳು, ಸುವರ್ಣ ಕೀಟ, ರೈತರ ಹುಡುಗಿ, ಇತಿಹಾಸ ಚಕ್ರ ಅಂತ. ಇವರು ಆತ್ಮಕಥನ ನೆನಪಿನ ಗನಿಯಿಂದ ಅಂತ. ಹೀಗೆ ತಮ್ಮ ಒಂದು ಆರಂಭದ ಬರವಣಿಗೆಯಲ್ಲಿ ನವೋದಯ ಧೋರಣೆಯನ್ನು ಒಪ್ಪಿಕೊಂಡರೂ ಸಹ ತಾವು ಸಹ ನವ್ಯ ಮಾರ್ಗದ ಭದ್ರ ಬುನಾದಿಯನ್ನು ಹಾಕ್ತಕ್ಕಂಥ ಕವಿ ಎಂ ಗೋಪಾಲಕೃಷ್ಣ ಅಡಿಗರಾಗ್ತಾರೆ. ಸಾಹಿತ್ಯ, ಸಂಸ್ಕೃತಿ, ಶಿಕ್ಷಣ, ರಾಜಕೀಯ ಮೊದಲಾದ ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ವೈಚಾರಿಕ ಲೇಖನಗಳನ್ನು ಸಹ ಇವರು ಬರೆದಿದ್ದಾರೆ. ಇಂತಹ ಶ್ರೇಷ್ಠ ಸಾಹಿತ್ಯದಲ್ಲಿ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಂಥ ಗೋಪಾಲಕೃಷ್ಣ ಇವರಿಗೆ, ಅಡಿಗರಿಗೆ, ಎಂ ಗೋಪಾಲಕೃಷ್ಣ ಅಡಿಗರವರಿಗೆ ಯಾವ ಪ್ರಶಸ್ತಿಗಳು ಇಲ್ಲಿ ಸಂದಿದ್ದವು ಎಂಬುದನ್ನು ನಾವು ನೋಡಿಕೊಂಡಾಗ 1974ರಲ್ಲಿ ಇವರಿಗೆ ವರ್ಧಮಾನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸೈತಿ. 1993ರಲ್ಲಿ ಸುವರ್ಣ ಪುತ್ಥಳಿಗೆ ಪಂಪ ಪ್ರಶಸ್ತಿ ಅಂದರೆ ಮರಣೋತ್ತರವಾಗಿ ಕೊಡ್ತಾರೆ ಇವರಿಗೆ. ಅವ್ರು ಆ್ಯಕ್ಚುಲಿ ಮರಣ ಹೊಂದಿದ್ದು ಯಾವಾಗ ಅಂದ್ರೆ 14-11-1992ರಲ್ಲಿ. ಆದರೆ 1993ರಲ್ಲಿ ಇಲ್ಲಿ ಸುವರ್ಣ ಪುತ್ಥಳಿ ಕೃತಿಗೆ ಮರಣೋತ್ತರವಾಗಿ ಪಂಪ ಪ್ರಶಸ್ತಿಯನ್ನು ಇವರಿಗೆ ಕೊಟ್ಟರು. ಅದೇ ರೀತಿ 1979ರಲ್ಲಿ ಕೇರಳ ಸರ್ಕಾರ ಕೊಡ್ತಕ್ಕಂಥ ಕುಮಾರ್ ಆಶಾನ್ ಪ್ರಶಸ್ತಿ ಕೇರಳ ಸರ್ಕಾರ ಇವರಿಗೆ ಕೊಟ್ಟೈತಿ. 1986ರಲ್ಲಿ ಕಬೀರ ಸಮ್ಮಾನ ಪ್ರಶಸ್ತಿ ಮಧ್ಯಪ್ರದೇಶ ಸರ್ಕಾರ ಇವರಿಗೆ ಕಬೀರ್ ಸಮ್ಮಾನ್ ಪ್ರಶಸ್ತಿ ನೀಡಿ ಗೌರವಿಸೈತಿ. 1979ರಲ್ಲಿ 51ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಧರ್ಮಸ್ಥಳದಲ್ಲಿ ನಡೀತು. ಆ ಧರ್ಮಸ್ಥಳದಲ್ಲಿ ನಡೆದ 51ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಇವರಾಗಿದ್ದರು. ಇವರ ಒಂದು ಸಾಹಿತ್ಯದ ಕೊಡುಗೆಯಿಂದಾಗಿ ಇವರನ್ನು 51ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಇವರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ ಎಂಬುದನ್ನು ನಾವಿಲ್ಲಿ ನೋಡ್ಕೋಬೇಕಾಗತ್ತೆ. ಇವುಗಳಲ್ಲದೆ ಇವರು ಸಾಹಿತ್ಯ ಪತ್ರಿಕೆಯ ಸಾಕ್ಷಿ ಪತ್ರಿಕೆಯ ಸಂಪಾದಕರಾಗಿ ಹೊಸ ಸಂಯೋಜನೆ, ಹೊಸ ಅಭಿವ್ಯಕ್ತಿ ವಿಧಾನಗಳಿಗೆ ಮಾರ್ಗದರ್ಶಕರಾದರ. ನಮ್ಮ ಹಿರಿಯ ತಲೆಮಾರಿನ ಅತಿ ಗಣ್ಯ ಕವಿಗಳಲ್ಲಿ ಕುವೆಂಪು, ಪುತಿನ, ಬೇಂದ್ರೆಯವರ ಒಂದು ಸಾಲಿನಲ್ಲಿ ಬರ್ತಕ್ಕಂಥ ಕವಿ ಸಹ ಇವರು ಎಂ ಗೋಪಾಲಕೃಷ್ಣ ಅಡಿಗರು ಅಂತ ನಾವಿಲ್ಲಿ ಗುರುತಿಸ್ಬೇಕಾಗತ್ತ. ಇಂತಹ ವಿಶಿಷ್ಟ ಕೊಡುಗೆ ಕೊಟ್ಟಂತಹ ಅಡಿಗರು 14-11-1992ರಂದು ನಿಧನ ಹೊಂದುತ್ತಾರ. ಸಾಹಿತ್ಯದ ಲೋಕಕ್ಕೆ ಏನಾಗುತ್ತಂದ್ರೆ ಅಪಾರ ನಷ್ಟವನ್ನು ಒದಗಿಸಿದಂಥ ಕವಿ ಇವರ ನಿಧನದಿಂದ ಸಾಹಿತ್ಯ ಲೋಕ ನಷ್ಟವನ್ನು ಉಂಟಾಯಿತು ಅಂತ ನಾವಿಲ್ಲಿ ಗಮನಿಸ್ಬೇಕಾಗತ್ತ. ಹೀಗೆ ಇವರ ಪರಿಚಯವನ್ನು ನಾವು ಇವತ್ತು ತಿಳ್ಕೊಂಡ್ವಿ. ಹಾಗಾದ್ರೆ ಇನ್ನು ಅಕ್ಷರ ಎಂಬ ಪದ್ಯ ಏನಿದೆ, ಯಾವ ರೀತಿ ಈ ಪದ್ಯವನ್ನು ಇಲ್ಲಿ ಹೇಳಿದ್ದಾರ ಎಂ ಗೋಪಾಲಕೃಷ್ಣ ಅಡಿಗರ್ ಎಂಬುದನ್ನು ನಾವು ಇವತ್ತು ತಿಳ್ಕೊಬೇಕಾಗತ್ತೆ. ಇಲ್ಲಿ ಅಕ್ಷರ ಅಂದರೆ, ಕ್ಷರ ಅಂದರೆ ನಾಶವಾಗು, ಅಕ್ಷರ ಅಂದರೆ ಶಾಶ್ವತವಾಗಿರ್ತಕ್ಕಂಥದ್ದು. ಆ ಒಂದು ಅಕ್ಷರ ಮನುಷ್ಯನ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯನ್ನು ತರುತ್ತ ಅನ್ನೋ ಒಂದು ಅನ್ನೋ ಒಂದು ವಿಷಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಒಂದು ಪದ್ಯವನ್ನು ಇಲ್ಲಿ ಹೇಳ್ತಾರೆ. ಅದನ್ನು ಒಂದೊಂದು ನುಡಿಯಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಅವರ ಕೃತಿಗಳು ಸಮಗ್ರ ಕಾವ್ಯಗಳನ್ನು ಇಲ್ಲಿ ಒಂದೇ ಇದರಲ್ಲಿ ಹಿಡಿದಿಟ್ಟಿದ್ದಾರೆ. ಅದೇ ರೀತಿ ಅವರ ಆತ್ಮಕಥನ ನೆನಪಿನ ಗಣಿಯಿಂದ ಅಂತ. ಈಗ ಪದ್ಯವನ್ನು ನೋಡೋದಾದರೆ, ಎಂ ಗೋಪಾಲಕೃಷ್ಣ ಅಡಿಗರ ಅಕ್ಷರ ಕವನ ನವ್ಯ ಕಾವ್ಯದ ಒಂದು ಲಕ್ಷಣವನ್ನು ಒಳಗೊಂಡಿದ್ದು, ಇಲ್ಲಿ ಇದು ಶಬ್ದ ಮತ್ತು ಅದರಿಂದ ರೂಪುಗೊಳ್ಳುವ ಸಂಕೇತಗಳ ಮೂಲಕ ಅಕ್ಷರ ಹಾಗೂ ಮಾನವನ ಜೀವನ ಸಂಬಂಧಗಳನ್ನು ಯಾವ ರೀತಿಯಲ್ಲಿ ಹೇಳುತ್ತಾ ಎಂಬುದನ್ನು ಬಹಳ ಸವಿಸ್ತಾರವಾಗಿ, ಬಹಳ ಸುಂದರವಾಗಿ ಇಲ್ಲಿ ವಿವರಣೆಯನ್ನು ನೀಡಿದ್ದಾರೆ. ಆ ಅಕ್ಷರದಿಂದ ಆ ಅಕ್ಷರ ಮತ್ತು ಮಾನವನ ಜೀವನ ಸಂಬಂಧ ಒಂದಕ್ಕೊಂದು ಹೆಂಗೆ ಬೆಸೆದುಕೊಂಡೈತಿ ಅನ್ನೋ ಹಲವಾರು ಸನ್ನಿವೇಶಗಳನ್ನು, ನೈಜ ಜೀವನದ ಸನ್ನಿವೇಶಗಳನ್ನು ಹೋಲಿಕೆಗಳ ಮೂಲಕ ಇಲ್ಲಿ ಎಂ ಗೋಪಾಲಕೃಷ್ಣ ಅಡಿಗರವರು ನಮಗೆ ಇಲ್ಲಿ ಕಟ್ಟಿಕೊಟ್ಟಾರ ಎಂಬುದನ್ನು ನಾವು ಇವತ್ತು ನೋಡ್ಕೋಬೇಕಾಗತ್ತೆ. ಇಲ್ಲಿ ಏನಂತಂದ್ರೆ, ಹುಟ್ಟುವಾಗ ಕಣ್ಣ ಮುಂದೆಲ್ಲ ಬರೀ ಬಿಳಿ ಹಾಳೆ, ಬದುಕು ಮಸಿ ಕುಡಿಕೆ, ಮನಸ್ಸು ಚೆಲ್ಲಿ ಹಾಳಾಗಬಾರದು, ಲೆಕ್ಕಣಿಕೆಯ ಅದ್ದಿ ಬರೆಯಬೇಕಲ್ಲಿ ಅಕ್ಷರಗಳ ಕ್ಷರಪುಟದಲ್ಲಿ, ಕಣ ಕಣಮಾಗಿ ಕಾಳಾಗಿ ಕನಜದ ತುಂಬ ಹಸುಗೂಸುಗಳ ಕೇಕೆ, ಅಕಾರದಿಂದ ಳಕಾರದವರೆಗೆ ತಿರುಗಾಪಟ್ಟೆ, ತಿರುತಿರುಗಿ ತುರಗಿ ಒಂದು ಎರಡಾಗಿ ಎರಡೆರಡು ನಾಲ್ಕೈದಾಗಿ, ಗಣದ ಗತಿ ಲಯದ ರತಿಯಲ್ಲಿ ನಿಬ್ಬೆರಗಾಗಿ, ಸುತ್ತುವವು ಹುಲ್ಲು ಹೂವಾಗಿ ಗೊಬ್ಬರವೇ ಸೀಮಾವಾಗಿ, ಅಬ್ಬಿ ಅಬ್ಬರವೇ ಕೆಳತಳದ ನೊರೆ ಬುರುಗಾಗಿ, ಮತ್ತಿಳಿದು ಮೈದಾನದಲ್ಲೇ ಗೆಜ್ಜೆ ಪೈಜನದ ವಡ್ಯಾನ ಕಿರುಗಂಟೆಗಳ ಕುಲುಕು. ಎಷ್ಟು ಅದ್ಭುತವಾಗಿ ಇಲ್ಲಿ ಗೋಪಾಲಕೃಷ್ಣ ಅಡಿಗರವರು ಈ ಪದ್ಯವನ್ನು ಕಟ್ಟಿಕೊಟ್ಟಾರ ಎಂಬುದನ್ನು ನೋಡಿಕೊಂಡಾಗ, ಹುಟ್ಟುವಾಗ ಕಣ್ಣ ಮುಂದೆಲ್ಲ ಬರೀ ಬಿಳಿ ಹಾಳೆ, ಅಕ್ಷರ ಮೂಡುವ ಮುಂಚೆ ಬರಿಯ ಬಿಳಿ ಹಾಳೆ ನಾವು ಕಾಣುತ್ತೆ ಅಲ್ವಾ? ಅಕ್ಷರ ಇಲ್ಲದೆ ಇರತಕ್ಕಂಥ ಹಾಳೆ ಹೆಂಗೆ ನಮ್ಗೆ ಬಿಳಿಯಾಗಿ ನಮಗೆ ಇಲ್ಲಿ ಕಂಡು ಬರ್ತೈತಿ. ಯಾವುದೇ ರೀತಿಯಾದಂತಹ ಅದರಲ್ಲಿ ಕಲ್ಮಶಗಳು ಅಥವಾ ಯಾವುದೇ ರೀತಿಯಾದಂತಹ ಅಲ್ಲಿ ಬಣ್ಣಗಳು ನಮಗೆ ಕಾಣಂಗಿಲ್ಲ ಯಾವಾಗಲೂ. ಹಂಗೆ ಅದರಂತೆ ನಾವು ಹುಟ್ಟುವಾಗ ನಮ್ಮ ಜೀವನವೂ ಸಹ ಒಂದು ಖಾಲಿಯಾಗಿರ್ತೈತಿ.
ಅದಕ್ಕೆ ಬದುಕು ಮಸಿ ಕುಡಿಕೆ ಮನಸ್ಸು ಚೆಲ್ಲಿ ಹಾಳಾಗಬಾರದು. ಬಿಳಿ ಹಾಳೆ ಬದುಕು ಮಸಿ ಕುಡಿಕೆ ಮನಸ್ಸು ಚೆಲ್ಲಿ ಹಾಳಾಗಬಾರದು. ಇಲ್ಲಿ ನಾವು ಹುಟ್ಟುವಾಗ ನಮ್ಮ ಜೀವನವೇ ಒಂದು ಖಾಲಿ ಖಾಲಿಯಾಗಿರ್ತತಿ. ಆ ಖಾಲಿಯಾದಂತಹ ಬಿಳಿ ಹಾಳೆಯಲ್ಲಿ ಮಸಿ ಕುಡಿಕೆಯ ಉರುಳಿದರೆ ಮಸಿ ಚೆಲ್ಲಿ ಏನಾಗುತ್ತಾ? ಹಾಳೆ ಹಾಳಾಗ್ಬಿಡ್ತತಿ. ಹಾಗೆ ಮನಸ್ಸಿನ ಆರೋಗ್ಯ ಕೆಟ್ಟರೆ ಇಡೀ ಬದುಕೇ ನಮಗೆ ಹಾಳಾಗಿ ಹೋಗುತ್ತೆ. ಎಷ್ಟು ಅದ್ಭುತವಾಗಿ ಇಲ್ಲಿ ಹೇಳ್ತಾರೆ ನೋಡ್ರಿ. ಆ ಖಾಲಿ ಹಾಳೆಗೂ ನಮ್ಮ ಜೀವನವು ಖಾಲಿ ಹಾಳೆ. ಬರೀ ಒಂದು ಕಾಗದ ಅಕ್ಷರ ಮೂಡುವ ಮುಂಚೆ ಬರೀ ಬಿಳಿಯಾದ ಒಂದು ಹಾಳೆ, ಹಂಗೆ ನಮ್ಮ ಜೀವನ ಹುಟ್ಟುವಾಗ ಒಂದು ಖಾಲಿ ಹಾಳೆ ಅಲ್ವಾ? ಅಲ್ಲಿ ಯಾವ ರೀತಿ ಒಂದು ಕಾಗದವನ್ನು ನಾಶ ಮಾಡೋಕೆ ನಾವೇನು ಮಾಡ್ತೀವಿ? ಏನಾದರೂ ಅದನ್ನು ಹಾಳು ಮಾಡ್ಬೇಕಾಗಿತ್ತಂದ್ರೆ ಮಸಿ ಕುಡಿಕೆಯನ್ನು ಚೆಲ್ಲಿದ್ರೆ ಆ ಬಿಳಿ ಹಾಳೆ ಏನಾಗುತ್ತಾ? ಎಲ್ಲ ಕಲುಷಿತಗೊಳ್ಳುತ್ತೆ. ಹಂಗೆ ನಮ್ಮ ಮನಸ್ಸು ಏನಾದರೂ ಕೆಟ್ಟು ಹೋತಂದ್ರೆ ನಮ್ಮ ಜೀವನವು ಏನಾಗುತ್ತಾ? ಹಾಳಾಗೋಗುತ್ತ. ಬಿಳಿ ಹಾಳೆಗೂ ನಮ್ಮ ಜೀವನಕ್ಕೂ. ಅಲ್ಲಿ ಮಸಿ ಕುಡಿಕೆ ಚೆಲ್ಲಿದ್ರೆ ಅಲ್ಲೇ ಕಾಗದ ಹಾಳಾಗೋಗುತ್ತ. ಹಂಗ ನಮ್ಮ ಮನಸ್ಸೆಂಬ ಮಸಿ ಕುಡಿಕೆ ಇದೆಯಲ್ಲ, ಅದು ಏನಾದರೂ ಒಡಿತು ಅಂದ್ರೆ ನಮ್ಮ ಜೀವನವೇ ಹಾಳಾಗೋಗುತ್ತೆ. ಯಾವ ರೀತಿ ಹೋಲಿಕೆ, ಎಷ್ಟು ಸುಂದರವಾದ ಹೋಲಿಕೆಯಲ್ಲಿ ಅಡಿಗರು ಹೇಳ್ತಾರ. ಲೆಕ್ಕಣಿಕೆ ಅದ್ದಿ ಬರೆಯಬೇಕಲ್ಲಿ ಅಕ್ಷರಗಳ ಅಕ್ಷರ ಪುಟದಲ್ಲಿ. ಹಿಂದಿನ ಕಾಲಗಳಲ್ಲಿ ಇದು ಏನಂದ್ರೆ ಮಸಿ ಕುಡಿಕೆಯಲ್ಲಿ ಎದ್ದೆದ್ದಿ ಲೇಖನಗಳನ್ನು ಎದ್ದೆದ್ದಿ ಎದ್ದೆದ್ದಿ ಬರಿತಕ್ಕಂಥ ಶೈಲಿ ಹಿಂದಿನ ಒಂದು ಕಾಲದಲ್ಲಿತ್ತು. ಲೆಕ್ಕಣಿಕೆ ಅಂದ್ರೆ ಬಳಪ, ಪೆನ್ ಅಂತೀವಲ್ಲ, ಅದನ್ನು ಎದ್ದಿ ಎದ್ದಿ ಎಲ್ಲಿ ಮಸಿ ಕುಡಿಕೆಯಲ್ಲಿ ಎದ್ದಿ ಬರೆಯಬೇಕಲ್ಲಿ ಅಕ್ಷರಗಳ ಅಕ್ಷರ ಪುಟದಲ್ಲಿ. ಅಕ್ಷರ ಅಂದ್ರೆ ನಾಶವಾಗ್ತಕ್ಕಂಥ, ಎಂದೋ ನಾಶವಾಗ್ತಕ್ಕಂತಹ ಒಂದು ಕಾಗದಗಳಲ್ಲಿ ಅಕ್ಷರಗಳನ್ನು ನಾವೇನು ಮಾಡಬೇಕು? ಎದ್ದಿ ಎದ್ದಿ ಬರಿಬೇಕು. ಅಂದ್ರೆ ಹರಿದು ಹೋಗುವ ಹಾಳೆಯಾದರೂ ಸಹ ತಾಳ್ಮೆಯಿಂದ ಅಕ್ಷರಗಳನ್ನು ಬರಿಬೇಕಲ್ಲಿ. ಎತ್ತೆತ್ತಗೋ ಎತ್ತೆತ್ತಗೋ ಏನೋ ಬರೆದು ಹೋಗ್ಬಿಟ್ರೆ ಏನಾಗ್ಬಿಡ್ತದೆ? ಆ ಕಾಗದ ಹಾಗೆ ನಾಶ ಹೋಗುತ್ತೆ. ಅದಕ್ಕೆ ಅಕ್ಷರಗಳನ್ನು ಅದ್ದಿ ಅದ್ದಿ ಅಕ್ಷರ ಬರಿಬೇಕು. ಎಂದೋ ಒಂದು ದಿನ ನಮಗೂ ಸಹ ಸಾವು ನಿಶ್ಚಯ. ಹಾಗಂತ ತಿಳ್ಕೊಂಡು ಹೇಗೇಗೋ ಬದುಕಿದ್ರೆ ಅದು ಜೀವನವಲ್ಲ. ಯಾವ ರೀತಿ ಒಂದು ಪುಟಗಳಲ್ಲಿ ಅಕ್ಷರಗಳನ್ನು ಬರಿಬೇಕಾದ್ರೆ ತಾಳ್ಮೆಯಿಂದ ನಾವಲ್ಲಿ ಬರಿತೀವೋ ಹಂಗೆ ನಮ್ಮ ಜೀವನದಲ್ಲಿ ಸಹ ನಾವು ತಾಳ್ಮೆನ ತರ್ಕೋಬೇಕು. ಏ ಎಂದೋ ನಾವು ಸತ್ತು ಹೋಗ್ತೀವಿ ಬಿಡಪ್ಪ, ಹೇಗೇಗೋ ಬದುಕಿದ್ರೆ ಆಗುತ್ತೆ ಅಂತಂತೀವ. ಅದಕ್ಕೆ ಅಲ್ಲಿ ಏನು ಹೇಳ್ತಾನ, ಅಕ್ಷರಗಳ ಅಕ್ಷರ ಪುಟದಲ್ಲಿ ಅಂದ್ರೆ ನಾಶವಾಗ್ತಕ್ಕಂಥ ಪುಟಗಳಲ್ಲಿ ಲೆಕ್ಕಣಿಕೆ ಎದ್ದಿ ತಾಳ್ಮೆಯಿಂದ ಬರೆದರೆ ಮಾತ್ರ ಆ ಅಕ್ಷರಗಳು ನೀಟಾಗಿ ಪುಟಗಳಲ್ಲಿ ಕೂಡ್ತವು. ಅಂದ್ರೆ ಹೋಲಿಕೆಯಲ್ಲಿ ಕೊಡಕತನ, ನಮ್ಮ ಜೀವನವು ಎಂದೋ ಒಂದು ದಿನ ನಾಶವಾಗ್ತಕ್ಕಂಥದ್ದು. ಅಕ್ಷರ ಅಂದ್ರೆ ನಾಶ ಹೊಂದತಕ್ಕಂಥದ್ದು, ಶಾಶ್ವತ ಇರೋದಲ್ಲ ಈ ಜೀವನ. ಶಾಶ್ವತವಿಲ್ಲದ ಈ ಜೀವನದಲ್ಲಿ ನಾವು ಸಾವಧಾನ ಸ್ಥಿತಿಯಲ್ಲಿ ಬಾಳಬೇಕು. ಅಕ್ಷರಗಳನ್ನು ಬರೆಯುವ ಸಾಗ ಸಾವಧಾನದಿಂದ ನಾವು ಬರೀಬೇಕು. ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಬರೆದಾಗ ಮಾತ್ರ ಅಕ್ಷರಗಳು ಬಹಳ ಸುಂದರವಾಗಿ ಕಾಣ್ತವೆ.
ಏ ಹರಿದೋಗುತ್ತೆ ಬಿಡಪ್ಪ ಹಾಳೆ, ಹೇಗೆಗೋ ಬರೆದ್ರೆ ನಡೀತೈತಿ ಅನ್ನೋ ಹಾಗಿಲ್ಲ ಅಲ್ವಾ? ನಮ್ಮ ಜೀವನವೂ ಹಾಗೆಯೇ. ಇಲ್ಲಿ ಪ್ರತಿ ಸಾಲುಗಳಲ್ಲಿ ನಮ್ಮ ಜೀವನಕ್ಕೂ ಮತ್ತು ಅಕ್ಷರಗಳಿಗೂ, ನಮ್ಮ ಜೀವನಕ್ಕೂ ಮತ್ತು ಅಕ್ಷರಗಳಿಗೂ ಹೋಲಿಕೆ ಹೋಲಿಕೆ ಕೊಟ್ಕೋತಾ ಕೊಟ್ಕೋತಾ ನಮ್ಮ ನೈಜ ಜೀವನದ ಸಂಗತಿಗಳನ್ನು ಬಹಳ ಕುಲಂಕುಷವಾಗಿ ಇಲ್ಲಿ ಅಡಿಗರು ನಮಗೆ ಹೇಳ್ಕೊತಾರ. ಕಣ ಕಣಮಾಗಿ ಕಾಳಾಗಿ ಕನಜದ ತುಂಬ ಹಸುಗೂಸುಗಳ ಕೇಕೆ. ಕಣ ಕಣಮಾಗಿ ಪ್ರತಿಯೊಂದು ಕಾಳುಗಳು ತೆನೆಗಳಲ್ಲಿ ಕಟ್ಟಬೇಕಾದ್ರೆ ಮೊದಲು ಹಾಲುಗಳಾಗಿ ಬಲಿತ ಬಲಿತ ಸಂಪೂರ್ಣ ಕಾಳುಗಳಾಗಿ ಆದಾಗ ಕಣಜದ ತುಂಬ, ಕಣಜ ಅಂದ್ರೆ ಧಾನ್ಯಗಳನ್ನು ತುಂಬತಕ್ಕಂಥ ಚೀಲಗಳಂತೀವಲ್ಲ, ಆ ಚೀಲದಂಗೆ ಹೆಂಗೆ ತುಂಬ್ತೀವೋ ಹಂಗೆ ಅಕ್ಷರಗಳನ್ನು ಸಹ ಇಲ್ಲಿ ಹಸಿ ಅಕ್ಷರಗಳು ಒಣಗಿ ಒಣಗಿ ಪುಟಗಳು ತುಂಬುವಂತೆ ಪ್ರತಿಯೊಂದು ಕಾಳುಗಳು ಮಾಗಿ, ಮಾಗಿ ಅಂದ್ರೆ ಒಣಗಿ, ಕಾಳಾಗಿ ಅವು ಸಂಪೂರ್ಣ ಬಲಿತು ಕಾಳಾಗಿ ಒಣಗಿಸಿ ಒಂದು ಧಾನ್ಯ ಚೀಲದ ತುಂಬತಕ್ಕಂಥ ಚೀಲದಲ್ಲಿ ಹೆಂಗೆ ತುಂಬ್ತೀವೋ ಅಕ್ಷರಗಳನ್ನು ಬರೆಯುವಾಗ ನಾವು ತಾಳ್ಮೆಯಿಂದ ನಿಧಾನವಾಗಿ ಅದ್ದಿ ಅದ್ದಿ ಬರೆದಾಗ ಪ್ರತಿಯೊಂದು ಅಕ್ಷರಗಳು ಒಣಗಿ ಪುಟ ತುಂಬುವಂತೆ ಹಸಿ ಕಾಳುಗಳು ಮಾಗಿ ಕಣಿಜ ತುಂಬುವಂತೆ ನಮ್ಮ ಮನಸ್ಸಿನ ಒಂದೊಂದು ಕಣವು ಮಾಗಿ, ನಮ್ಮ ಮನಸ್ಸಿನಲ್ಲಿ ಪ್ರತಿಯೊಂದು ಕಣಗಳು ಮಾಗಿ ಅನುಭವದ ಕಣಜ ತುಂಬಬೇಕು. ಎಂಥ ಕಣಜ ತುಂಬಬೇಕು? ಅನುಭವದ ಕಣಜ. ಆ ಅನುಭವದ ಕಣಜ ಅಂತಂದ್ರೆ ಒಂಥರ ಶೇಖರಣೆ ಮಾಡ್ತಕ್ಕಂಥದ್ದು ಕಣಜ ಅಲ್ವಾ? ಧಾನ್ಯಗಳನ್ನು ಸಂಗ್ರಹಿಸುವ ಸ್ಥಳ ಹೆಂಗೆ ಅಲ್ಲಿ ನಾವು ಧಾನ್ಯಗಳನ್ನು ತುಂಬಲಿಕ್ಕೆ ಇದು ಮಾಡ್ಕೋತೀವೋ ಹಂಗೆ ಪ್ರತಿ ಅಕ್ಷರಗಳು ಪುಟಗಳಲ್ಲಿ ಬರೆದಾಗ ಅವುಗಳು ಒಣಗಿ ಆ ಪುಟಗಳು ಸುಂದರವಾಗಿ ಕಾಣುವಂತೆ ಪ್ರತಿ ಕಣ ಕಣಗಳು ಮಾಗಿ ಯಾವ ರೀತಿ ಧಾನ್ಯಗಳನ್ನು ಒಂದು ಕಡೆ ಸಂಗ್ರಹಿಸಿಡ್ತೀವೋ ಹಂಗೆ ಪ್ರತಿಯೊಂದು ಸಂಗತಿಗಳು ಜೀವನದಲ್ಲಿ. ಅದಕ್ಕೆ ಹೇಳ್ಕೊತೀವಿ, ಯಾವುದೇ ಉಪದೇಶ ನಿಮಗೆ ಎಂದೂ ನಿಮಗೆ ಇದಾಗಲ್ಲ ಅಂತ, ಅದು ನೈಜ ಅನುಭವಗಳು ಎಂದೂ ನಿಮಗೆ ಮರೆಯಂಗಿಲ್ಲ ಅನುಭವಗಳು. ಅದಕ್ಕೆ ಅಂಥ ನೈಜವಾದ ಅನುಭವಗಳು ನಿಮ್ಮ ಏನು ತುಂಬಬೇಕಲ್ಲಿ ಮಸ್ತಕವನ್ನು ತುಂಬಬೇಕು. ಅದಕ್ಕೆ ಕಣ ಕಣಮಾಗಿ ಕಾಳಾಗಿ ಕನಜದ ತುಂಬ ಅಂದ್ರೆ ಪ್ರತಿಯೊಂದು ಅನುಭವಗಳು ನಮಗೆ ಒಂದೊಂದು ಕಣಗಳು ಸಹ ಮಾಗಿ ಮನಸ್ಸಿನಲ್ಲಿ ಅನುಭವದ ಕಣಜ ತುಂಬಬೇಕು. ಅಂದಾಗ ಆ ಅನುಭವಗಳು ನಮ್ಮ ಜೀವನಕ್ಕೆ ಸರಿಯಾದ ಮಾರ್ಗವನ್ನು ಕಲ್ಪಿಸಿಕೊಡ್ತಾವು ಎಂಬುದನ್ನು ಇಲ್ಲಿ ಒಳಾರ್ಥದಲ್ಲಿ ಇಲ್ಲಿ ಅಡಿಗರು ಹೇಳ್ಕೊತಾರ. ಇನ್ನು ಹಸುಗೂಸುಗಳ ಕೇಕೆ, ಹಸುಗೂಸುಗಳ ಕೇಕೆ ಅಂದ್ರೆ ಪ್ರಾರಂಭದಲ್ಲಿ ನರ್ಸರಿಯಲ್ಲಿರುವಾಗ ಅಥವಾ LKG UKGಗಳಲ್ಲಿರುವಾಗ ನೋಡ್ಕೋತೀವಲ್ಲ, ಮಕ್ಕಳು ಅಕ್ಷರಗಳನ್ನು ಕಲಿಬೇಕಾದ ಸಂದರ್ಭದಲ್ಲಿ ಕೇಕೆಗಳನ್ನು ಹಾಕ್ತಾ ಇರ್ತವೆ, ಗಲಾಟೆಗಳನ್ನು ಮಾಡ್ತಾ ಇರ್ತವೆ ಅಲ್ವಾ? ಅಲ್ಲಿ ಪ್ರಶಾಂತೆಯಿಂದ ಪ್ರಾರಂಭದಲ್ಲಿ ಅಕ್ಷರ ಕಲಿತೇವೆ ನಾವು? ಇಲ್ಲ. ಅದಕ್ಕೆ ಏನು ಹೇಳ್ತಾನಂದ್ರೆ ಶಾಲೆಯಲ್ಲಿ ಅಕ್ಷರಗಳನ್ನು ಕಲಿಯುವಾಗ ಎಳೆಯ ಮಕ್ಕಳು ಗಲಾಟೆಗಳನ್ನು ಮಾಡ್ತವೆ, ಅದು ಸಹಜ.
ಕೇಕೆ ಹಾಕ್ತವು, ಹಾರಾಡ್ತಾವೆ, ಏನೇನೆಲ್ಲ ಮಾಡು ಅವುಗಳ ಮೂಲಕ ಅಕ್ಷರ ಕಲಿತಾವು. ಯಾವ ಕಲಿತಾವು? ಅಕಾರದಿಂದ ಳಕಾರದವರೆಗೆ ತಿರುಗಾಪಟ್ಟೆ. ಎಷ್ಟ ನೀವು ಕಲ್ತರು ಆ ಅಕ್ಷರಗಳು ಎಷ್ಟದವು ಅವೇ 49 ನೀವು ಹೊಳ ಮೊಳ ಕಲ್ತರು ಅಲ್ವಾ? ಪ್ರಾಚೀನ ಕಾಲದಲ್ಲಿ ಇದ್ದಂಥ ಅಕ್ಷರಗಳೇ ಅವನೇ ತಿರ್ಗಾ ಮುರುಗ ನಾವು ಕಲಿಯೋದು, ಮತ್ತೇನು ಹೊಸದರಿಂದ ಏನು ಕಲಿಯಂಗಿಲ್ಲ ಅಲ್ವಾ? ಈಗ ಹೆಂಗೆ ಆಂಗ್ಲ ಭಾಷೆಯಲ್ಲಿ 26 ಅಕ್ಷರಗಳು ಅಲ್ವಾ, A to Z. ನೀವು ಎಷ್ಟೋ ಕಾದಂಬರಿಗಳನ್ನು ಬರೀ, ಎಷ್ಟೋ ಏನಪ್ಪ ಪದ್ಯಗಳನ್ನು ಬರೀ, ಕಥೆಗಳನ್ನು ಬರೀ, ಏನು ಬರೆದ್ರು ಆ ಇಂಗ್ಲೀಷ್ನಲ್ಲಿ ಏನು ಮಾಡ್ತಾರಲ್ಲ ಅದೇ 26 ಅಕ್ಷರನಲ್ಲಿ ಕಲಿಬೇಕು. ಅವನ ಒಳ್ಳ ಮೊಳ ಕಲಿಯೋದು ಕಲಿಯೋದು, ಅವನ್ನೇ ತಿರ್ಗಾ ಮುರುಗ ತಿರ್ಗಾ ಮುರುಗ ಮಾಡೋದು ಕಲಿಯೋದು. ಅದೇನು ಏನು ಹೇಳ್ತಾನಲ್ಲ, ಕನ್ನಡದಲ್ಲಿ ಅಕಾರದಿಂದ ಳಕಾರದವರೆಗೆ ತಿರುಗಾಪಟ್ಟೆ, ಅವನೇ ಹಿಂದ ಮುಂದೆ ಮಾಡೋದು ಕಲಿಯೋದು. ಆ ಶಬ್ದಗಳನ್ನು, ಆ 49 ಅಕ್ಷರಗಳಲ್ಲಿ ಅವುಗಳನ್ನು ಏನು ಮಾಡ್ಕೋತೀವಿ ನಾವು? ವಿವಿಧ ಪದಗಳನ್ನು ರೆಡಿ ಮಾಡ್ಕೊತೀವಿ. ಅದಕ್ಕೆ ತಿರುಗಿ ತುರಗಿ ಒಂದು ಎರಡಾಗಿ ಅವುಗಳು ಮೊದಲು ಏನು ಮಾಡ್ಕೋತೀವಿ? ಅಕ್ಷರಗಳು. ಆ ಅಕ್ಷರಗಳನ್ನು ಎರಡೆರಡಾದ ಏನಾಗ್ತೀವಿ ಅಲ್ಲಿ? ಪದಗಳು. ಪದಗಳ ಮೂಲಕ ಅವೇ ಶಬ್ದಗಳು, ಶಬ್ದಗಳ ಮೂಲಕ ವಾಕ್ಯಗಳು, ಹಲವು ವಾಕ್ಯಗಳ ಮೂಲಕ ಒಂದು ನಾವು ಅಲ್ಲಿ ಕಥೆಯೋ ಕಾದಂಬರಿಯೋ ಪದ್ಯಗಳನ್ನ ನಾವೀಗ ರೆಡಿ ಮಾಡ್ತಾ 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 ಹೋಗ್ತೀವಿ. ಅದಕ್ಕೆ ತಿರುತಿರುಗಿ ತುರಗಿ ಒಂದು ಎರಡಾಗಿ ಎರಡೆರಡು ನಾಲ್ಕೈದುಗಳಾಗಿ ಗಣದ ಗತಿ ಲಯದ ರತಿಯಲ್ಲಿ ನಿಬ್ಬೆರಗಾಗಿ ಅವುಗಳನ್ನು ನಾವೇನು ಮಾಡ್ಕೋತೀವಿ? ಗದ್ಯ ಮತ್ತು ಪದ್ಯ. ಗಣದ ಗತಿ ಛಂದಸ್ಸಿನಲ್ಲಿ ಪದ್ಯದ ರಚನಾ ನಿಯಮಗಳು ತಿಳಿಸಿಕೊಡೋ ಶಾಸ್ತ್ರ ನಾವು ಛಂದಶಾಸ್ತ್ರ ಅಂತ ಹೇಳ್ಕೊತೀವಲ್ಲ, ಹಂಗ ಗಣದ ಗತಿ ಲಯದ ರತಿಯಲ್ಲಿ ಅವುಗಳನ್ನ ನಾವೇನು ಮಾಡ್ಕೋತೀವಿ? ನಿಬ್ಬೆರಗಾಗಿ ಆಶ್ಚರ್ಯ ಚಕಿತರಾಗುವಂತೆ ಪದ್ಯಗಳ ರೂಪದಲ್ಲಿ. ಮತ್ತೆ ಯಾವರ ಹೊಸ ಅಕ್ಷರ ಸೃಷ್ಟಿ ಮಾಡ್ತೀರಾ? ಇಲ್ಲ, ಅವೇ 49 ಅಕ್ಷರಗಳಲ್ಲಿ ಅಲ್ಲೇ ಇರೋದು ಆಟ, ಮತ್ತೆ ಯಾವ ನೀವೇನು ಸೃಷ್ಟಿ ಮಾಡೋಲ್ಲ. ಎಷ್ಟು ಅದ್ಭುತ ಜಗತ್ತಿದೆ. ನಮ್ಮ ಜೀವನವು ಒಂದು ಹುಟ್ಟುವಾಗೂ ಬೆತ್ತಲೆ, ಸಾಯುವಾಗೂ ಬೆತ್ತಲೆ. ಆ ಒಂದು ನಡುವಿನಿರ್ತಕ್ಕಂಥ ಅಂತರ ಏನಿದೆಲ್ಲ ಅದರಲ್ಲೇ ನಮ್ಮ ಎಲ್ಲ ಆಗೋದು ಹೋಗೋದು ಎಲ್ಲ. ಹಂಗ ಈ ಅಕ್ಷರಗಳೆಲ್ಲ ಅದಿಂದ ಅಳದವರೆಗೆ ಅವುಗಳನ್ನೇ ಹಿಂದ ಮುಂದ ಮಾಡೋದು, ಅವುಗಳನ್ನೇ ವಿವಿಧ ರೀತಿಯ ಪದಗಳನ್ನು ಮಾಡೋದು, ವಿವಿಧ ರೀತಿಯ ವಾಕ್ಯಗಳನ್ನು ನೋಡ್ಕೋತೀವಿ, ವಿವಿಧ ರೀತಿಯ ಕಾದಂಬರಿಗಳು, ವಿವಿಧ ರೀತಿಯ ಕಥೆಗಳನ್ನು, ವಿವಿಧ ರೀತಿಯ ಪದ್ಯಗಳನ್ನು, ವಿವಿಧ ರೀತಿಯ ಪ್ರಬಂಧ ಸಂಕಲನಗಳನ್ನು. ಹೀಗೆ ಎಷ್ಟೊಂದು ವಿಸ್ಮಯವಾದ ಜಗತ್ತು ಎಷ್ಟಿದೆ ಅದಿಂದ ಅಳದವರೆಗೆ ಅಷ್ಟೇ ಅಲ್ವಾ? ಅವುಗಳನ್ನು ನಾವು ಗಣದ ಗತಿ ಹೆಂಗ, ಅವುಗಳ ಲಯ, ಅದರಲ್ಲಿ ಪ್ರೀತಿ, ಪ್ರತಿಯೊಂದು ಪ್ರೀತಿ, ಅವುಗಳ ಆಸಕ್ತಿ ಬರುವಂಗ, ಪ್ರೀತಿ ಬರುವಂಗ ನಾವು ಏನು ಮಾಡ್ತೀವಿ? ಪದ್ಯಗಳ ರೂಪದಲ್ಲಿ ಮಾಡ್ಕೋತೀವಿ, ಗದ್ಯಗಳ ರೂಪದಲ್ಲಿ ಮಾಡ್ತೀವಿ. ಗದ್ಯ ಪದ್ಯಗಳನ್ನು ಮಿಶ್ರಣ ಮಾಡಿಕೊಂಡು ಒಂದು ನಾವು ಸಾಹಿತ್ಯ ಸೃಷ್ಟಿಯನ್ನು ನಾವು ಮಾಡ್ಕೋತೀವಿ. ಎಷ್ಟು ಅದ್ಭುತ ಜಗತ್ತಿದೆ ಆ ಅಕ್ಷರಗಳಲ್ಲಿ.
ಮತ್ತು ಇಲ್ಲಿ ಮುಂದೆ ಏನು ಹೇಳ್ತಾರೆ ನೋಡ್ರಿ, ಸುತ್ತುವವು ಹುಲ್ಲು ಹೂವಾಗಿ, ಸುತ್ತುವವು ಹುಲ್ಲು ಹೂವಾಗಿ, ಗೊಬ್ಬರವೇ ಸೀಮಾವಾಗಿ, ಅಬ್ಬಿಯಬ್ಬರವೇ ಕೆಳೆ ತಳದ ನೊರೆ ಬುರುಗಾಗಿ, ಮತ್ತಿಳಿದು ಮೈದಾನದಲ್ಲಿ ಗೆಜ್ಜೆ ಪೈಜನದ ವಡ್ಯಾನ ಕಿರುಗಂಟೆಗಳ ಮೆಲುಕು. ಅಬ್ಬಾ, ಎಷ್ಟು ಅದ್ಭುತ! ಸುತ್ತುವವು ಹುಲ್ಲು ಹೂವಾಗಿ. ಇವತ್ತು ಬೆಳೆದಂಥ ಹುಲ್ಲು ದೊಡ್ಡದಾಗಿ ಹೂವಾಗಿ ಕಾಯಾಗಿ ಕೊನೆಗೆ ಹಣ್ಣೆಲೆಯಾಗಿ ಉದುರಿ ಅದೇ ಪುನಃ ಅದಕ್ಕೆ ಗೊಬ್ಬರವಾಗುತ್ತೆ. ಅದಕ್ಕೆ ಇವತ್ತು ಹಳೆಯ ಗೊಬ್ಬರ ಏನಾಗುತ್ತಾ, ಹೊಸ ಹುಲ್ಲಿಗೆ ಆಧಾರ. ಆ ಹೊಸ ಹುಲ್ಲಿಗೆ ಹಳೆಯ ಗೊಬ್ಬರವನ್ನು ಸ್ವೀಕಾರ ಮಾಡಿಕೊಂಡು ಅದು ಹೂವು ಸಿಹಿ ಮಾವುಗಳನ್ನು ಕೊಡುತ್ತೆ. ಮಾವುಗಳನ್ನು ಕೊಟ್ಟು ಆ ಮಾವಿನ ಹಣ್ಣು ತಿಂದು ಚಿಪ್ಪು ಒಗೆದು ಮತ್ತೆ ಪುನಃ ಏನಾಗುತ್ತೆ, ಮಾವುಗಳಿಗೆ ಪುನಃ ಪುನಃ ಮಾವನ್ನು ನೀಡಲಿಕ್ಕೆ ಸಾಕಾರವಾಗುತ್ತೆ. ಹಳೆಯ ಗೊಬ್ಬರವೇ ಹೊಸ ಹುಲ್ಲು, ಆ ಹುಲ್ಲಿಗೆ ಪೋಷಣೆಯಾಗಿ ಹಣ್ಣು ಹಣ್ಣು ಹೂವು ಹಣ್ಣು ಸಿಹಿಯಾದ ಹಣ್ಣನ್ನು ನಮಗೆ ಕೊಡುತ್ತೆ. ಹಂಗೆ ಇಲ್ಲಿ ಹಿಂದಿನ ಕಾಲ ಪ್ರಾಚೀನ ಕಾಲದಲ್ಲೇ ಹುಟ್ಟಿದಂತಹ ಈ ಅಕ್ಷರಗಳು ಎಷ್ಟೋ ಒಂದು ತಲೆ ತಲೆಮಾರುಗಳಲ್ಲಿ ಸಹ ಅವೇ ಅಕ್ಷರಗಳಲ್ಲಿ ಪುನಃ ಪುನಃ ಬದಲಾವಣೆ ಆಗ್ತಾ ಹೊರತು ಆ ಅಕ್ಷರಗಳ ಹಾದಿ ಮಾತ್ರ ಯಾವುದೇ ರೀತಿ ಬದಲಾವಣೆ ಇಲ್ಲ. ಅವೇ ಅಕ್ಷರಗಳು, ಪದಗಳು ಮಾತ್ರ ಹೊಸದು, ಸಾಹಿತ್ಯ ಮಾತ್ರ ಹೊಸದು. ಆ ಅಕ್ಷರಗಳ ತಳಹದಿಯನ್ನಿಟ್ಟುಕೊಂಡು ಹೊಸ ಹೊಸ ರೀತಿಯಲ್ಲಿ ಇಲ್ಲಿ ಹುಟ್ಟತಕ್ಕಂಥ ಸಾಹಿತ್ಯದಲ್ಲಿ ಎಷ್ಟು ಅದ್ಭುತ ಒಂದು ವಿಷಯ ಒಳಗೊಂಡಿದೆ ಎಂಬುದನ್ನು ಇಲ್ಲಿ ಹೋಲಿಕೆಯ ಕೊಡು ಮೂಲಕ ಹೇಳ್ಕೊತಾನೆ. ಅದೇ ಹಳೆ ಗೊಬ್ಬರ ಗಿಡಗಳಿಗೆ ಗೊಬ್ಬರ ಆಗತ್ತ, ಅವು ಮಾವು ಕೊಡ್ತಾವು. ಅದೇ ಹಳೆ ಅಕ್ಷರಗಳೇ ಇವತ್ತ ಹೊಸ ಹೊಸ ಕಾವ್ಯಗಳು ಸಾಹಿತ್ಯವಾಗಿ ಹೊರಹೊಮ್ಮಿ ನಮ್ಮ ಜೀವನಕ್ಕೆ ಒಂದು ಆಧಾರವಾಗ್ಲಿಕ್ಕತ್ತವು, ನಮ್ಮ ಜೀವನವನ್ನು ಹೊಸ ದಿಕ್ಕಿನತ್ತ ಸಾಗ್ಲಿಕ್ಕತ್ತವು. ಮತ್ತು ಇನ್ನೂ ಎಲ್ಲೆಲ್ಲಿ ಹೋಲಿಕೆ ಕೊಡ್ತೇನೆ ನೋಡ್ರಿ. ಅಬ್ಬಿ ಅಬ್ಬರವೇ, ಅಬ್ಬಿ ಅಂದ್ರೆ ಜಲಪಾತ, ಅಬ್ಬರವೇ ಕೆಳೆ ತಳದ ನೊರೆ ಬುರುಗಾಗಿ. ಇಲ್ಲಿ ಒಮ್ಮೆ ಆ ಅಕ್ಷರಗಳಿಂದ ಕೂಡಿದ ಶಬ್ದಗಳು ಯಾವ ರೂಪದಲ್ಲಿ ನಮಗೆ ಯಾವ ಯಾವ ರೂಪದಲ್ಲಿ ನಮಗೆ ಆನಂದವನ್ನು ಕೊಡ್ತಾವೋ ಆ ಅಕ್ಷರಗಳಿಂದ ಕೂಡಿದ ಆ ಶಬ್ದಗಳು ಒಮ್ಮೆ ಜಲಪಾತದಂತೆ ಯಾವ ರೀತಿ ನೀವು ಬಹುಶಃ ಜೋಗ ಜಲಪಾತವನ್ನು ನೋಡಿರಬಹುದು. ಅಲ್ಲಿ ಬರ್ತಕ್ಕಂಥ ಶಬ್ದ ಎಂಥ ಅದ್ಭುತ ರೀತಿಯಾದಂಥಲ್ಲಿ ರಾಜ ರಾಣಿ ರಾಜ ರಾಣಿ ಅಂತ ನಾಲ್ಕುಗಳು ಇದಾವಲ್ಲಿ ಅಲ್ವಾ. ಆ ಜಲಪಾತದಲ್ಲಿ, ಆ ಜೋಗ ಜಲಪಾತದಲ್ಲಿ ಬರ್ತಕ್ಕಂಥ ನೀರು ಬೀಳ್ತಕ್ಕಂಥ ಶಬ್ದ ಇದೆಯಲ್ಲ, ಎಷ್ಟು ಮನಸ್ಸಿಗೆ ಆನಂದವನ್ನು ಕೊಡ್ತವೆ. ಹಾಗೆ ಅಕ್ಷರಗಳಿಂದ ಕೂಡಿದ ಈ ಶಬ್ದಗಳು ನಮ್ಮಲ್ಲಿ ಏನು ಮಾಡ್ಕೋತಾವು? ಜಲಪಾತದಿಂದ ನೀರು ಹೆಂಗೆ ಬೀಳುತ್ತೆ ಹಂಗೆ ಶಬ್ದದ ನಾದವನ್ನು ನಮಗೆ ಕೊಡ್ತಾವು. ಆ ಜಲಪಾತದಿಂದ ಬಿದ್ದಂಥ ನೀರು ಬುರುಗಾಗಿ ಹೋಗುವಾಗ ಮತ್ತೊಂದು ರೀತಿಯ ಶಬ್ದ ನಾವು ಕೊಡ್ತಾವೆ. ನೊರೆ ಬುರುಗಾಗಿ ಜಲಪಾತದಿಂದ ಪರ್ವತಗಳಿಂದ ಕೆಳಗೆ ಬೀಳುವಾಗ ಒಂದು ಶಬ್ದ, ಕೆಳಗೆ ಬಿದ್ದ ನಂತರ ಬುರುಗಾಗಿ ಹರಿಯುವಾಗ ಅಲ್ಲಿ ಒಂದು ಮತ್ತೊಂದು ರೀತಿ ನಮ್ಗೆ ಶಬ್ದವನ್ನು ನಮ್ಗೆ ಕೊಡ್ತಾವೆ. ಅದೇ ರೀತಿ ಮೈದಾನದಲ್ಲಿ ಹರಿಯುವಾಗ ಮತ್ತೊಂದು ರೀತಿ ಶಬ್ದ ಜುಳು. ಅದಕ್ಕೆ ಹೇಳ್ತಾನ, ಅಬ್ಬರದ ಶಬ್ದ ಬೇರೆ, ನೊರೆ ಬುರುಗಾಗಿ ಹರಿತಕ್ಕಂಥ ಶಬ್ದಗಳು ಬೇರೆ, ಬುರುಗಿರಂತೆ ನಿಶಬ್ದವಾಗಿ ಹರಿತಕ್ಕಂಥದ್ದು ಬೇರೆ, ಮೈದಾನದಲ್ಲಿ ಹರಿಯುವಾಗ ಜುಳು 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 ನಿಧಾನ ರೀತಿಯಂಥ ಶಬ್ದ ಬೇರೆ. ಅದೇ ರೀತಿ ಮತ್ತು ಗೆಜ್ಜೆ ಪೈಜನ ಅಂದ್ರೆ ಇವು ಏನು ಚೈನು, ಕಾಲಲ್ಲಿ ಗೆಜ್ಜೆ ಕಟ್ಟಿರ್ತಾರಲ್ಲ, ಗೆಜ್ಜೆಯ ಒಂದು ನಾದವನ್ನು. ಒಡ್ಯಾನ ಅಂದ್ರೆ ಹೆಣ್ಣುಮಕ್ಕಳು ನಡಕ್ಕೆ ಹಾಕ್ತಾ ಇದ್ರಲ್ಲ ಪಟ್ಟಿ, ಆ ಒಂದು ನಾದಗಳು. ಮತ್ತು ಆ ಗೆಜ್ಜೆಗಳಲ್ಲಿ ಕಾಲು ಚೈನ್ ಹಾಕೊಂಡಿರ್ತಾರಲ್ಲ, ಆ ಕಾಲು ಗೆಜ್ಜೆಗಳಲ್ಲಿ ಕಿರುಗಂಟೆಗಳ ಒಂದು ಕುಲುಕು, ಇವೆಲ್ಲ ಶಬ್ದದಂತೆ ಸಂತಸವನ್ನು ಉಕ್ಕಿಸುವ ಧ್ವನಿ ನಮ್ಮ ಶಬ್ದದಲ್ಲಿ, ನಮ್ಮ ಅಕ್ಷರದಲ್ಲಿ ಅಡಗೈತಿ. ಎಷ್ಟು ಅದ್ಭುತ! ಮೊದಲ ಜಲಪಾತಗಳಿಂದ ಬೀಳ್ತಕ್ಕಂಥ ಶಬ್ದಗಳ ನಾದ ಈ ಅಕ್ಷರಗಳಲ್ಲಿದೆ. ಆ ನಾದ ಬೇರೆ, ಅಲ್ಲಿಂದ ಕೆಳಗರಿಯುವಾಗ ನೊರೆ ಬುರುಗಾಗುತ್ತೆ, ಬುರುಗಾಗಿ ಹರಿಯುವಾಗ ಅಲ್ಲಿ ಕೇಳ್ತಕ್ಕಂಥ ಶಬ್ದಗಳು ಬೇರೆ. ಮತ್ತು ಬುರುಗಾಗಿ ಮೈದಾನದಲ್ಲಿ ಹರಿಯುವಾಗ ಜುಳು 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 ನಿಧಾನ ರೀತಿಯ ಶಬ್ದಗಳು ಬೇರೆ. ಮತ್ತು ಸ್ತ್ರೀಯರ ಗೆಜ್ಜೆ ಪೈಜನ ಅಂದ್ರೆ ಸೊಣ್ಣ ಇದು ಏನೋ ಕಾಲುಗಳಲ್ಲಿ ಗೆಜ್ಜೆ ಚೈನ್ ಹಾಕೊಂಡಿರ್ತಲ್ಲ, ಅವುಗಳ ಒಂದು ನಾದ. ಸ್ತ್ರೀಯರ ನಡುವೆ ಕಟ್ತಕ್ಕಂಥ ಒಡ್ಯಾನ, ನಡಪಟ್ಟಿಯಲ್ಲಿ ಕಿರುಗಂಟೆಗಳ ಒಂದು ಮೆಲುಕು ನೋಟ. ಆ ಶಬ್ದಗಳ ನಾದ ಈ ಅಕ್ಷರಗಳಲ್ಲಿ ಅಡಗಿದೆ. ಆ ಶಬ್ದದಂತೆ ಸಂತಸವನ್ನು ಉಕ್ಕಿಸುವ ಧ್ವನಿ ಈ ಅಕ್ಷರಗಳಲ್ಲಿ ಉಂಟು ಮಾಡುತ್ತಾ ಅಂತ ಇಲ್ಲಿ ಬೇರೆ ಬೇರೆ ಹೋಲಿಕೆಗಳನ್ನು ಕೊಡ್ತಾ ಕೊಡ್ತಾ ಈ ರೀತಿ ನಮಗೆ ವಿವಿಧ ರೀತಿಯ ಹೋಲಿಕೆಗಳನ್ನು ನೀಡುತ್ತಾ ಅಕ್ಷರಗಳ ಮಹತ್ವದ ಒಂದು ಸಂದೇಶವನ್ನು ನಮಗೆ ಕವಿ ನಮಗೆ ಇವತ್ತಿಲ್ಲಿ ಕಟ್ಟಿಕೊಡಾಕತ್ತಾನ ಎಂಬುದನ್ನು ನಾವು ಇಲ್ಲಿವರೆಗೆ ತಿಳ್ಕೊಳ್ಳೋಣ. ಮತ್ತೆ ಮುಂದುವರೆದ ನುಡಿಯನ್ನು ನಾಳೆ ದಿನ ನಾವು ನೋಡೋಣ.